ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತು ನಿಮಗೆ ದೋಸೆ ಹಿಟ್ಟಿನ ಆಲೂಗಡ್ಡೆ ಬೋಂಡ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಇದು ಭಾಳ ಸಿಂಪಲ್ ಆದಂಥ ರೆಸಿಪಿ. ಆಮೇಲೆ ದೋಸೆ ಎಲ್ಲ ಮಾಡಿದಾಗ ಆಲ್ಮೋಸ್ಟ್ ಎಲ್ಲರೂ ಆಲೂಗಡ್ಡೆ ಸುಕ್ಕ ಬಾಜಿ ಮಾಡೇ ಮಾಡಿರ್ತೀವಿ. ಆ ದೋಸೆ ಹಿಟ್ಟು ಮತ್ತು ಆಲೂಗಡ್ಡೆ ಸುಕ್ಕ ಬಾಜಿನ ಯೂಸ್ ಮಾಡಿಕೊಂಡು ಈ ರೀತಿ ಬೋಂಡ ಮಾಡಿವಿ ನಾವು. ಇದನ್ನು ನಾವಿಲ್ಲಿ ಎಣ್ಣೆಲಿ ಕರೆದಿಲ್ಲ, ಏನಿಲ್ಲ. ಭಾಳ ಹೆಲ್ದಿ ಆದಂಥ ಒಂದು ರೆಸಿಪಿ. ದೋಸೆ ಹಿಟ್ಟು ಮತ್ತು ಆಲೂಗಡ್ಡೆ ಬಜ್ಜಿ ಬಾಜಿ ಮಾಡಿದಾಗ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಡ್ತೀರಿ. ಹಾಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತೀಗ ನೋಡೋಣ ಬರ್ರಿ. ಈಗ ಫಸ್ಟು ಬೋಂಡ ಮಾಡೋಕೆ ನಾವಿಲ್ಲಿ ಒಂದು ನಾಲ್ಕು ಆಲೂಗಡ್ಡೆನ ಬೇಯಿಸಿ ಅದರದ್ದು ಸಿಪ್ಪೆ ತೆಗೆದು ಈ ರೀತಿ ಸ್ಮ್ಯಾಶ್ ಮಾಡಿಟ್ಕೊಂಡು, ಭಾಳ ಪೂರ್ತಿ ಸ್ಮ್ಯಾಶ್ ಮಾಡ್ಕೊಬೇಡ್ರಿ, ಸಣ್ಣ ಸಣ್ಣ ಪೀಸಾಗಿ ಕೈಲಿ ನಾವು ಆಲೂಗಡ್ಡೆ ಪಲ್ಯಕ್ಕೆ ಹೆಂಗೆ ಮಾಡ್ಕೋತೀವಲ್ಲ ಆ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ ಮಾಡಿ ಒಡೆದಿಟ್ಕೊಂಡಿವಿ. ಒಂದೆರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿವಿ. ಕರಿಬೇವು, ಕೊತ್ತಂಬರಿ, ಆಮೇಲೆ ಹುಳಿಗೆ ನಿಂಬೆಹಣ್ಣು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಾಕತ್ತೀವಿ ನಾವಿಲ್ಲೇ. ನೀವು ಬೇಕಾದ್ರೆ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೋಬೋದು. ಈಗ ಫಸ್ಟ್ ಇದನ್ನು ಒಗ್ಗರಣೆ ಹಾಕಿ ಆಲೂಗಡ್ಡಿನ ಬಾಜಿ ರೆಡಿ ಮಾಡ್ಕೊಂಡು ಫಸ್ಟ್. ಆಮೇಲೆ ನಾವು ಇಲ್ಲಿ ಬೋಂಡಾನ ಇಲ್ಲಿ ಕಡಲೆ ಹಿಟ್ಟನ್ನ ಹಾಕಿ ಎಣ್ಣೆ ಒಳಗೆ ಕರಿಯೋದು ಮಾಡಾಕತ್ತಿಲ್ಲ. ಈಗ ದೋಸೆ ಹಿಟ್ಟು ಅಥವಾ ಪಡ್ಡಿನ ಹಿಟ್ಟು ಉಳಿದಿರುತ್ತಲ್ಲ, ಆ ಹಿಟ್ಟಿನಾಗ ಹಾಕಿ ಎಣ್ಣೆ ಒಳಗೆ ಕರಿಯೋಂಗಿಲ್ಲ. ಇದನ್ನ ಪಡ್ಡಿನ ಹಂಚೊಳಗೆ ಹಾಕಿ ನಾವು ಬೋಂಡ ಮಾಡಿ ತೋರಿಸ್ತೀವಿ ನಿಮ್ಗೆ. ಇದು ನಾವು ಇಲ್ಲಿ ದೋಸೆ ಹಿಟ್ಟಿತ್ತು, ಅದಕ್ಕೆ ಇಲ್ಲಿ ಉಪ್ಪು ಸೋಡಾ ಹಾಕಿ ಈ ರೀತಿ ರೆಡಿ ಮಾಡಿಟ್ಕೊಂಡಿವಿ. ಒಂದು ಬಾಗಿ ಒಳಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಅದಕ್ಕೆ ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕೋರಿ, ಸ್ವಲ್ಪ ಕಡಲೆಬೇಳೆ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಳಕತ್ತೀವಿ ಇಲ್ಲಿ. ಈಗ ಇದಕ್ಕೆ ಆಲೂಗಡ್ಡೆನ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಕೊತ್ತಂಬರಿ ಸೊಪ್ಪು. ಈ ರೀತಿಯಾರ ನೀವು ಒಳಗಿಂದ ಆಲೂಗಡ್ಡೆ ಸ್ಟಫಿಂಗ್ ಈ ರೀತಿ ಮಾಡ್ಕೋಬೋದು, ಅಥವಾ ನಿಮ್ಗೆ ಮಕ್ಕಳಿಗೆಲ್ಲ ಬೇಕಂದ್ರೆ ಚಾಟ್ ಮಸಾಲ, ಆಮ್ಚೂರ್ ಪೌಡ್ರ್, ಈ ರೀತಿ ಮಸಾಲೆ, ಗರಂ ಮಸಾಲೆಗೆ ಅವನು ಹಾಕಿ ನೀವು ಆ ರೀತಿಯೂ ಸ್ಟಫಿಂಗ್ನ ರೆಡಿ ಮಾಡ್ಕೋಬೋದು. ಈಗ ಹುಳಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ. ಈಗ ಇದು ಒಳಗೆ ಸ್ಟಫಿಂಗ್ ರೆಡಿ ಆಗೈತಿ. ಸ್ವಲ್ಪ ಆಲೂಗಡ್ಡೆ ಪೀಸಿನ ದಪ್ಪ ಅನ್ಸಿವಂತ ಈ ರೀತಿ ಸ್ಪೂನ್ಲೇನೆ ನೀವು ಅಲ್ಲೇ ಸ್ಮ್ಯಾಶ್ ಮಾಡ್ಕೊಂಬಿಡ್ರಿ. ಇದು ಸ್ಟಫಿಂಗ್ ಫುಲ್ ಆರಿದ ಮೇಲೆ ಪಡ್ಡಿನ ಹಂಚಿಗೆ ನಾವು ಬೋಂಡಾಗತ್ತೆ ಹಾಕೊಳ್ಳೋಣ. ಆಲೂಗಡ್ಡೆ ಎಲ್ಲ ಪೂರ್ತಿ ಆರಿದ ಮೇಲೆ ಈ ರೀತಿ ಸಣ್ಣ ಸಣ್ಣ ಉಂಡೆ ರೀತಿ ಮಾಡಿಟ್ಕೋಬೇಕು ಅವನು. ಈಗ ದೋಸೆ ಹಿಟ್ಟನ್ನ ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಒಂದು ಸಣ್ಣ ಪಾತ್ರೆಗೆ ತೊಗೊಂಡೇವಿ. ಈಗ ಈಗ ಪಡ್ಡಿನ ಹಂಚು ಕಾದು ರೆಡಿ ಆಗೈತಿ, ಅದಕ್ಕೆಲ್ಲಕ್ಕೂ ಎಣ್ಣೆ ಹಾಕಿಟ್ಕೊಂಡಿವಿ. ಈಗ ನೆಕ್ಸ್ಟ್ ಏನು ಮಾಡಬೇಕು, ಆ ಆಲೂಗಡ್ಡೆ ಏನೇನು ರೌಂಡ್ ಮಾಡಿಟ್ಕೊಂಡಿದ್ದಿಲ್ಲ ಅದನ್ನ ದೋಸೆ ಹಿಟ್ಟಿನೊಳಗೆ ಎದ್ದೆ ಈ ರೀತಿ ಪಡ್ಡಿನ ಹಂಚೊಳಗೆ ಹಾಕೋಬೇಕು. ಕೈಲೇರ ಹಾಕೋರು, ಇಲ್ಲ ನೀವು ಸ್ಪೂನ್ಲೆ ಯೂಸ್ ಆದ್ರೆ ಸ್ಪೂನ್ಲೇನ ಹಾಕೋಬೋದು.
ಮೇಲೆ ಒಂದು ಪ್ಲೇಟ್ ಮುಚ್ಚಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಬೇಯಿಸ್ಬೇಕು ಇದನ್ನು. ಆಮೇಲೆ ಒಳಗೆ ಆಲೂಗಡ್ಡೆ ನಾವು ಆಲ್ರೆಡಿ ಬೇಯಿಸಿರ್ತೀವಲ್ಲ, ನಡೀತೈತಿ. ಅದ್ರ ಮ್ಯಾಗಿನ ಔಟ್ರ್ ಕೋಟ್ ಪೋರ್ಷನ್ ಅಷ್ಟೇ ಬೇಯ್ಬೇಕು ನಮ್ಗೆ ದೋಸೆ ಹಿಟ್ಟಿಂದು. ಈ ರೀತಿ ಚೆನ್ನಾಗಿ ಪೂರ್ತಿ ನೀಟಂಗೆ ಹೊಳಸಿ ಹಾಕೋಬೇಕು. ಇಲ್ಲಿ ಮ್ಯಾಲೆ ನಿಮ್ಗೆ ಹಿಟ್ಟು ಬೇಕಾದ್ರೆ ಮತ್ತೆ ಇನ್ನೊಂದು ಸ್ಪೂನ್ ತೊಗೊಂಡು ಮ್ಯಾಲೆ ಹಿಂಗೆ ಕವರ್ ಮಾಡಾಕೋದು, ಅಂದ್ರೆ ಪೂರ್ತಿಯಾಗಿ ಅದು ಕವರ್ ಆಗ್ಬೇಕು ಅದು ಆಲೂಗಡ್ಡೆ ಸ್ಟಫಿಂಗ್. ಮ್ಯಾಗ ಮತ್ತೊಂದು ಸ್ಪೂನು ಹಾಕೊಂಬಿಡ್ರಿ ಹಿಟ್ಟು. ಈಗ ಬಿಸಿ ಬಿಸಿಯಾದಂಥ ದೋಸೆ ಹಿಟ್ಟಿನ ಆಲೂಗಡ್ಡೆ ಬೋಂಡ ರೆಡಿ ಆಗೈತಿ. ಈ ರೀತಿಯಾಗಿ ಒಮ್ಮೆ ನೀವು ಆಲೂಗಡ್ಡೆ ಬೋಂಡನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.